ವಿಶೇಷವಾಗಿ ಮಾತು ನಿಂತಿದ್ರೆ ಹಾಗೂ ಫಲಾನುಭವಿಗಳೇ ಸುಮಾರು ಮೇಡಮ್ ಡೇಟ್ ಕೊಡ್ಲಿಕ್ಕೆ ಸಾಕಾಗಲ್ಲ ಅದಕ್ಕೆ ನನ್ನೆಲ್ಲ ಮೊನ್ನೆ ಕರೆದು ಇವತ್ತೇ ಇವತ್ತೆ ಇಟ್ಕೊಂಡ್ಬಿಡುವಂತ ಡೇಟ್ ಕೊಟ್ಟೆ ಸಾಕಷ್ಟು ವಿಚಾರಗಳು ವಿನಿಮಯ ಮಾಡ್ಕೋಬೇಕಂದ್ರೆ ಇಲಾಖೆಯಲ್ಲಿ ಸಚಿವರಾಗಿರ್ತಕ್ಕಂಥ ಸಚಿವರು ಬಗ್ಗೆ ಒಂದು ಮಾತಾಡ್ಬೇಕು ನಮ್ಮ ಲಾಡೋರು ಸಂತೋಷ್ ಲಾಡೋರು ನಮ್ಮೆಲ್ರಿಗೂ ನಾಯಕ ಸಮೃದ್ಧಿ ಮುಂಚೆ ಅಂತ ಏನಂತಂದ್ರೆ ಒಳ್ಳೇದನ್ನ ಒಳ್ಳೇದಂತ ಹೇಳಿದ್ರೆ ನೇರವಾಗಿ ಹೇಳ್ತೀನಿ ನಾನು ಬಟ್ ಇವರ ಒಂದು ವರ್ಚಸ್ಸು ಇವರೊಂದು ಮಾತುಗಾರಿಕೆ ಇವ್ರು ನಮ್ಮನ್ನ ಉರ್ದುಂಬಸೋದು ರೀತಿ ನಮ್ಮ ಸಂತೋಷ ನೋಡಿದ್ರೆ ಖಂಡಿತವಾಗ್ಲು ಈ ಪೋಸ್ಟ್ ಅವ್ರಿಗೆ ಇದಿಲ್ಲ ಇದಕ್ಕಿಂತ ಹೆಚ್ಚಿನ ಪೋಸ್ಟ್ ಕೊಡ್ಬೇಕಂತ ನಾನು ಸುಮಾರ್ ವೇದಿಕೆಯಲ್ಲಿ ಹೇಳಿದ್ದೀನಿ ಯಾಕಂದ್ರೆ ಅಷ್ಟು ಆಕ್ಟಿವ್ ಪರ್ಸನ್ ಎಷ್ಟು ಆಕ್ಟಿವ್ ಪರ್ಸನ್ ಅಂದ್ರೆ ಅಷ್ಟು ಆಪ್ಟಿವ್ ಪರ್ಸನ್ ನಾವು ಹೊಸ ಶಾಸಕರಿಗೆ ಯಾವ ರೀತಿ ಬುದ್ಧಿ ಹೇಳ್ಕೊಳ್ತಾರೆ ಅಂದ್ರೆ ಅಷ್ಟು ಚೆನ್ನಾಗಿ ಬುದ್ಧಿ ಹೇಳ್ಕೊಳ್ತಾರೆ ಗಮ್ಗಿ ಕೂಡ ಕೊಡ್ತಾರೆ ಅಂದ್ರೆ ಅಷ್ಟು ಆಕ್ಟಿವ್ ಪರ್ಸನ್ ನಾವ್ ಯಾವುದೇ ಊಟ ಕರೆದೊಂದು ನಮ್ಗೆ ಇಲ್ಲ ಅಂತಿದ್ದಿಲ್ಲ ಅವ್ರು ಬೇರೆ ಪಕ್ಷ ಆದ್ರೂ ಕೂಡ ನಮ್ಮ ಜೊತೆ ಸಾಕಷ್ಟು ಬಾರಿ ಊಟ ಮಾಡಿದ್ದಾರೆ ಅವ್ರಿಗೆ ಅವ್ರಿಗೆ ಇರ್ತಕ್ಕಂಥ ಟ್ಯಾಲೆಂಟ್ ಗೆ ಮುಂದಿನ ದಿವಸ ಒಳ್ಳೆ ಪೋಸ್ಟ್ ಸಿಗ್ಬೇಕು ಅನ್ನೋದು ನನ್ನ ಒಂದು ಬೈಕೆ ನಾನು ಒಂದು ಆದರೂ ಕೂಡ ಹೇಳ್ಬಾರ್ದು ಒಂದು ಆಕ್ಟಿವ್ ಪರ್ಸನ್ ಆಗ ಒಂದು ಸಿಗಬೇಕು ಅನ್ನೋ ಒಂದು ಬೈಕೆ ನನಗೆ ಅಷ್ಟು ಆಕ್ಟಿವ್ ಪರ್ಸನ್ ನಾನು ಇವರು ವಿಜಯನ ಮಾತಾಡ್ತಾ ಇದ್ರು ಕಾರ್ಮಿಕ ಭವನ ಇಲ್ಲ ನಮ್ಮಲ್ಲಿ ಒಂದು ನಿಮ್ಮ ಒಂದು ಇದ್ರಲ್ಲಿ ಕಾರ್ಮಿಕ ಭವನ ಕಟ್ಕೊಳ್ಳೋಣ ಅಂತ ಅಂದಾಗ ಫಸ್ಟ್ ಮಂಜು ಲ್ಯಾಂಡ್ ಕೊಡ್ ನನಗೆ ನಾನು ಅಮೌಂಟ್ ಲಾಟ್ ಮಾಡ್ಕೊಡ್ತೀನಿ ಅಂತ ಕೂಡ ನನ್ಗೆ ಆಗ್ಲಿ ಮಾತು ಕೊಟ್ಟಿದ್ದಾರೆ ಅದು ಸುಧರ್ಶನ್ ಸಾಹೇಬ್ ಮಾತು ಕೊಟ್ಟಿದ್ದಾರೆ ಅಂತ ಆಕ್ಟಿವ್ ಪರ್ಸನ್ ಬಹುಶಃ ಕಾರ್ಮಿಕರಲ್ಲಿ ನಮ್ಮ ಕಾರ್ಮಿಕರಲ್ಲಿ ಕಟ್ಟಡ ಕಾರ್ಮಿಕರಲ್ಲಿ ಅಂತವೇ ಒಂದು ನಾವು ನಾವು ಸಚಿವನ ಪಡೆಯುವುದು ನಮ್ಮ ಪುಣ್ಯ ಅಂತ ಹೇಳ್ಬೋದು ಜೆಡಿಎಸ್ ಒಬ್ಬ ಶಾಸಕನಾಗಿ ಕಾಂಗ್ರೆಸ್ ಸಚಿವನ ಅಂದ್ರೆ ಅವ್ರ ಒಂದು ವೈಖರಿ ಅವ್ರ ಒಂದು ಕಾರ್ಯವೈಖರಿಯಿಂದ ನಾನು ಹೊಗಳ್ತಾ ಇದ್ದೀನಿ ಅದರಿಂದ ಒಳ್ಳೇದಾಗ್ಲಿ ಅಂತ ನಾನು ಕಾರ್ಮಿಕ ಮಿತ್ರರಲ್ಲಿ ಒಂದೇ ಒಂದು ಹೇಳೋದು ಯಾರು ನೋಂದಣಿ ಆಗಿಲ್ಲ ಕಾರ್ಮಿಕ ಇಲಾಖೆಯಲ್ಲಿ ಆದಷ್ಟು ಬೇಗ ನೋಂದಣಿ ಆಗಿ ಯಾಕೆಂದ್ರೆ ಕಾರ್ಮಿಕ ಇಲಾಖೆಯಲ್ಲ ಏನಿಲ್ಲ ಅಂತ ಕೇಳಿ ನಿಮ್ ಮಕ್ಕಳು ನಿಮ್ ನಿಮ್ಮ ಓದಕ್ಕೆ ಏನಾದ್ರು ಹೆಚ್ಚಿನ ಕಡಿಮೆ ಆದ್ರೆ ಆಕ್ಸಿಡೆಂಟ್ಗೆ ತಪ್ಪು ಯಾರಿಗೂ ಆಗದ್ ಬೇಡ ಯಾರಿಗಾದ್ರೂ ಸಾವಾದ್ರೆ ಆ ಸಾವಿನ ಖರ್ಚು ಇವತ್ತು ಒಂದು ಎರಡು ಮೂರು ಕೊಟ್ಟಿಲ್ಲ ಅವರು ಕಾರ್ಮಿಕ ಇಲಾಖೆ ಅಷ್ಟೊಂದು ಸೌಲಭ್ಯಗಳನ್ನ ಕಾರ್ಮಿಕ ಇಲಾಖೆ ಕೊಟ್ಟಿದ್ದಾರೆ ವರ್ಷ ಎಲ್ಲ ಒಂದು ಕಾರ್ಮಿಕ ಇಲಾಖೆ ಅಧಿಕಾರಿಗಳನ್ನ ಹೇಳ್ತೀನಿ ಇದೆಲ್ಲ ಒಂದ್ ಕಡೆ ನೀವು ಅವೇರ್ನೆನ್ಸ್ ಕೊಡ್ಬೇಕು ಅಂತ ಅವೇನೆಸ್ ಕೊಡ್ಬೇಕು ಯಾರನ್ನ ಕೇಳಿ ಏನಿದೆ ಅಂತ ಅವ್ರಿಗೆ ಗೊತ್ತಿಲ್ಲ ಕಾರ್ಮಿಕ ಇಲಾಖೆ ನೋಂದಣಿ ಆದ್ರೆ ನಿಮ್ಗೆ ಏನೇ ಅನುಕೂಲ ಸಿಗುತ್ತೆ ಅನ್ನೋದನ್ನ ಫಸ್ಟ್ ಅವೇರ್ನೆಸ್ ಕೊಡ್ಬೇಕು ಅದಲ್ವಾ ಈ ತರ ನಾವು ಗುಟ್ಟಾಗಿ ಮಾಡೋದು ಒಳ್ಳೆದಲ್ಲ ಒಳ್ಳೆ ವೇದಿಕೆ ಮಾಡಿ ಒಂದ್ ಸಾವಿರ ಎರಡು ಸಾವಿರ ಜನ ಕೂರಿಸಿ ಅಲ್ಲೇ ನಾವು ಮಾಡಿ ಮಾಡ್ಬೇಕಾಗುತ್ತೆ ಖಂಡಿತವಾಗ್ಲೂ ಏನ್ ಇಲಾಖೆಯಿಂದ ಬರ್ತಕ್ಕಂಥ ಕೆಲವು ಪಿಂಚಣಿ ಸೌಲಭ್ಯ ಇದೆ ಕುಟುಂಬ ಪಿಂಚಣಿ ಸೌಲಭ್ಯ ಇದೆ ಅದಲ್ವಾ ಸಾಕಷ್ಟು ಸೌಲಭ್ಯಗಳು ಎಲ್ಲಿಗೆ ಸೌಲಭ್ಯ ಇದೆ ಅಂತ್ಯಕ್ರಿಯೆ ಅಂದ್ರೆ ನಾವೇನದು ಹೆಚ್ಚು ಕಡಿಮೆ ಅಂತ್ಯಕ್ರಿಯೆ ಮಾಡ್ಲಕ್ಕ ಅಂತ್ಯಕ್ರಿಯೆ ಉಚ್ಚಾರಣೆ ಕೊಡ್ತಾರೆ ಇಷ್ಟೆಲ್ಲಾ ಸೌಲಭ್ಯಗಳು ಇದ್ರೂ ನಮಗೆ ನಮ್ಗೆ ತಾಯಿ ಮಗುಗೆ ಹೇಗೆ ಆದ್ರೆ ಅವ್ರು ಇಬ್ರುಗೂ ಕೊಡ್ತಾರೆ ಇಷ್ಟು ಸೌಲಭ್ಯಗಳಿದ್ದಾಗ ಅವೇರ್ನೆಸ್ ಸ್ಟಾರ್ಟ್ ಆಗ್ಬೇಕು ಯಾಕಂದ್ರೆ ಕಾರ್ಮಿಕ ಇಲಾಖೆ ನಂಬನೆ ಆದ್ರೆ ನಮ್ಗೆ ಎಷ್ಟು ಅನುಕೂಲ ಬರುತ್ತೆ ಅನ್ನೋದನ್ನ ನಮ್ ಜನಕ್ಕೆ ಗೊತ್ತಾಗ್ಬೇಕು ಸರ್ಕಾರದಿಂದ ಏನೇನು ಅನುಕೂಲ ಬರುತ್ತೆ ಅಂತ ಗೊತ್ತಾದ್ರೆ ಖಂಡಿತವಾಗ್ಲು ಒಂದ್ ಹತ್ ಸಾವಿರ ಅಂತ ನಮ್ಮ ಇವರು ಹೇಳ್ತಾ ಇದ್ದಾರೆ ಇನ್ನೂ ಸಾಕಷ್ಟು ಜನ ಮಾಡಿಸ್ಬೋದು ಇನ್ನು ಅವೇರ್ನೆಸ್ ಸ್ಟಾರ್ಟ್ ಆದ್ರೆ ಸಾಕಷ್ಟು ಜನ ಮಾಡಿಸ್ಬೋದು ಯಾಕಂದ್ರೆ ಸರ್ಕಾರ ಬರ್ತಕ್ಕಂಥ ಸವಲತ್ತುಗಳನ್ನ ನಾವು ಕೊಟ್ರೆ ನಾಳೆ ಇನ್ನೊಂದ್ರಿಂದ ಇನ್ನೊಂದು ಇನ್ನೊಬ್ಬರಿಗೆ ನಮ್ಮ ಗೊನ್ನೆ ಜಗದೀಶ್ವರ್ ಹೇಳ್ತಾ ಇದ್ರು ಇದು ನಮ್ದೇ ಟೂಲ್ ಅನ್ನೋದು ತಾಯಿ ತರ ನಮ್ಗೆ ಕಸಬು ಸೌಲಭ್ಯ ಇದು ತಾಯಿ ತರ ಇನ್ ತಗೊಂಡ ಪಕ್ಕ ಇವ್ರು ಕಮ್ಮೇಶ್ ಅದೇನಾಗುತ್ತೆ ಇದಕ್ಕೊಂದು ಅರ್ಥ ಇರುದಿಲ್ಲ ಸೊ ಅದರಿಂದ ಅದಕ್ಕೆ ಎಲ್ಲ ಬಿಸಿದೆ ನಾನ್ ನೋಡ್ಬೇಕು ಬಿಚ್ಚಿ ಅಂತ ಇದಲ್ವಾ ತುಂಬಾ ಬೇಸಿಕ್ ಒಬ್ಬ ಕಾರ್ಮಿಕರಿಗೆ ಏನ್ ಬೇಕೋ ಕಠಿಣ ಕಾರ್ಮಿಕರಿಗೆ ಎಲ್ಲಾ ರೀತಿ ಕೊಟ್ಟಿದ್ದಾರೆ ಎಲ್ಲಾ ಫಲಾನುಭವಿಗಳಿಗೆ ಒಳ್ಳೇದಾಗ್ಲಿ ಸೊ ನಾವು ಹುಟ್ಟುತ್ತಾ ಬಡದಾಗ ಹುಟ್ಟಿದ್ವಿ ಬಹುಶಃ ಎಲ್ಲರೂ ಟ್ರೈ ಮಾಡಿ ಭಗವಂತ ಈ ಶಾಸಕನಿಗೂ ಈ ಅಧಿಕಾರಿಗಳಿಗೂ ನಿಮಗೂ ಮಾಧ್ಯಮಿತ್ರಿಗೂ ಅಧಿಕಾರಿಗೂ ಎಲ್ರಿಗೂ ಒಂದೇ ಜೀವನ ಕೊಟ್ಟಿರೋದು ಆದ್ರೆ ಆ ಜೀವನವನ್ನ ನಾವ್ ಹೇಗೆ ಹೇಗೆ ರೂಪಿಸ್ಕೊಂತೀರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಕಾರ್ಮಿಕರಾಗೇ ಇದ್ಬಿಡ್ತೀರಾ ಅದನ್ನೆಲ್ಲಾ ಕಡೆ ಒಂದೇ ಕೇಳೋದು ನೀವು ಇರಬೇಡಿ ನಿಮ್ ಮಕ್ಕಳನ್ನ ಒಳ್ಳೆ ಮಟ್ಟಕ್ಕೆ ವಿದ್ಯಾಭ್ಯಾಸವನ್ನು ಕೊಟ್ಟು ನಿಮ್ಮ ಮಕ್ಕಳಲ್ಲಿ ಒಳ್ಳೆ ಅಧಿಕಾರ ನೋಡಿದಾಗ ನಾವು ಇದರಿಂದ ಆಚೆ ಬರ್ತೀವಿ ಇದರಿಂದ ಆಚೆ ಬರ್ತೀವಿ ಸೊ ದಯವಿಟ್ಟು ನಿಮ್ಮ ಮಕ್ಕಳಿಗೆ ನೀವ್ ಏನ್ ಮಾಡ್ತಿರೋ ನೀವು ತಿಂತೀರೋ ನೀವು ಏನ್ ಮಾಡ್ತಿರೋ ಗೊತ್ತೀರಾ ಮಕ್ಕಳಿಗೆ ವಿದ್ಯಾಭ್ಯಾಸನ ಕೊಡಿ ಮಕ್ಕಳ ಒಳ್ಳೆ ಮಟ್ಟಕ್ಕೆ ತಗೊಂಡ್ ಹೋಗಿ ಆದ್ರೆ ಈ ಅನ್ನೋ ಪದ ಹೋಗ್ಬೇಕು ಅಂತಂದ್ರೆ ದಯವಿಟ್ಟು ನಿಮ್ಮ ನಿಮ್ಮಲ್ಲೇ ಉಳ್ಕೊಂಡ್ಬೋದು ಮಕ್ಕಳಿಗೆ ಅದು ಟ್ರಾನ್ಸ್ಫರ್ ಆಗದ್ ಬೇಡ ಅಂತ ಹೇಳ್ತಾರೆ ಇವಾಗ ಪೊಲೀಸರ ಮಕ್ಕಳು ಪೊಲೀಸವ್ ಆಗದಂಗೆ ಅದಲ್ಲ ಸೊ ಆತರ ಕಾರ್ಮಿಕರ ಮಕ್ಕಳು ಕಾರ್ಮಿಕರಾಗದ್ ಬೇಡ ಕಾರ್ಮಿಕರ ಮಕ್ಕಳು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ ಇದೀನಿ ಯಾಕೆ ಅಂತಂದ್ರೆ ನಮ್ಮ ಒಬ್ಬ ಎಮ್ ಎಲ್ ಎರ ನಮ್ಮ ಬಸಪ್ಪ ಅಂತ ಒಬ್ಬ ಎಂ ಎಲ್ ಎರ ದಾವಣಗೆರೆ ಡಿಸ್ಟ್ರಿಕ್ಟ್ ಬಸಪ್ಪ ಅಂತ ಎಮ್ ಎಲ್ ಎರ ಅವರು ಅಪ್ಪ ಅಪ್ಪ ಯುವಾಗ್ಲೂ ಸಹ ಮುನ್ಸಿಪಾಲಿಟಿ ಕಸ ಗುಳಿಸ್ತವ್ರು ಮುನ್ಸಿಪಾಲ್ ಕಸ ಗುಡಿಸ್ತಾರೆ ಯಾಕೆ ಮುನ್ಸಿಪಾಲ್ ಕಸ ಗುಡಿಸ್ತಕ್ಕಂಥ ಮಗ ಎಂ ಎಲ್ ಆಗ್ಬಾರ್ದಾ ಕಾರ್ಮಿಕರ ಮಕ್ಕಳು ಇವತ್ತು ಡಾಕ್ಟರ್ ಆಗ್ಬಾರ್ದಾ ಎಂ ಎಲ್ ಆಗ್ಬಾರ್ದಾ ಅದಕ್ಕೆ ನಾನು ಕೈ ಮುಗಿದು ಕೇಳ್ತೀನಿ ನಿಮ್ಮನ್ನ ನಿಮ್ ಮಕ್ಕಳನ್ನ ಕಾರ್ಮಿಕರಾಗಿ ಮಾಡಕ್ ಹೋಗ್ಬೇಡಿ ವೈದ್ಯಕೀಯ ಮಕ್ಕಳು ವೈದ್ಯಕೀಯ ಅಂತ ಪೊಲೀಸರ ಮಕ್ಕಳು ಪೊಲೀಸ್ ಅಂತ ಹೇಳ್ತೀವಿ ಆದ್ರೆ ಕಾರ್ಮಿಕರ ಮಕ್ಕಳು ಕಾರ್ಮಿಕರ ಆಗದ್ ಬೇಡ ಅಂತ ನಾನು ಕೈ ಕೇಳ್ತೀನಿ ಎಲ್ಲಾ ತಂದೆ ತಾಯಿಗಳಿಗೂ ದಯವಿಟ್ಟು ಓದಿಸಿ ಓದಿಸಿ ಉನ್ನತ ಮಟ್ಟಕ್ಕೆ ಮಕ್ಕಳು ತರಲಿ ಅಂತ ಅವಕಾಶ ಕೊಟ್ಟಿದ್ದಕ್ಕೆ ಅಧಿಕಾರಿ ವರ್ಗದವರೆಗೂ ನನ್ನ ಜೊತೆ ಬಂದಿರ್ತಕ್ಕಂಥ ಎಲ್ಲ ನನ್ನ ನಾಯಕರಿಗೂ ಹೊಂದುತ್ತಾ ಎಲ್ಲ ಕಾರ್ಮಿಕರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸಾಮೂಹಿಕವನ್ನು ರತ್ಕೊಂಡು ಹೋಗ್ತೀನಿ ದಯವಿಟ್ಟು ಸಾವಧಾನವಾಗಿ ಸಹನ ಇದ್ದ ಅವ್ರಿಗೆ ಸ್ಪಂದಿಸಿ ತಗೊಂಡು ಹೋಗ್ಬೇಕಂತ ಕೇಳ್ಕೊತೀನಿ ಆ ಹಣೆ ಒಂದ್ ಯಾರು